ಈಗಷ್ಟೇ ಮನದ ಕಡಲು ಪಿಕ್ಚರ್ ನೋಡಿ ಬರ್ತಾ ಇದ್ದಂಗೆ ಇಲ್ಲಿ ಅಣ್ಣಾಜಿ ಬೇರೆ ಊಟಕ್ಕೆ ಕರೆದಿದ್ರು. ಬಾಪ ಗಾಂಧಿನಗರದ ಕಡೆ ಬಂದಾಗ ನಮ್ಮ ಹೋಟ್ಲ್ ಕಡೆ ಏನೋ ಸಣ್ಣ ಹೋಟ್ಲು ಅಂತ. ಅಣ್ಣ ಸಣ್ಣ ಹೋಟ್ಲಲ್ಲ ಅಂದ್ಬಿಟ್ಟು ಅಣ್ಣನ್ ನೋಡಿದ ತಕ್ಷಣ ಮನದ ಕಡಲು ಪಿಕ್ಚರ್ ನೋಡಿದ್ದೆ ಅಂತಂದೆ. ಯಾರಿಗೆ? ನಮ್ಮ ನವಯೋಗ ಹೋಟ್ಲ್ ಓನರ್ಗೆ. ಅವ್ರೇನಂದ್ರು, ಹೆಂಗಪ್ಪ ಆಯ್ತು ಪಿಕ್ಚರು ಅಂದ್ರು. ಅಣ್ಣ ಡಬಲ್ ಹೀರೋ ಇನ್ನು ಸಿಂಗಲ್ ಹೀರೋ ಇಬ್ರು ಸೇರೊಂದು ಮಿಕ್ಸ್ಚರ್ ಐತಲ್ಲ ಅಣ್ಣ, ಅಣ್ಣ ಅಂದೆ. ಆಮೇಲೆ ಅಣ್ಣ ಯಾಕಪ್ಪ ಅಂದ್ರು. ನೀನು ದುಡ್ಡು ಕೊಟ್ಟು ಪಿಕ್ಚರ್ ನೋಡೋಣ, ಏನು ನಿಮ್ಮ ಅಂಗಡಿ ಬಿರಿಯಾನಿ ಟೇಸ್ಟು ಅದಕ್ಕಿಂತ ಡಬಲ್ ಆಗೈತೆ ಪಿಕ್ಚರ್ ಅಂದೆ. ಆಮೇಲೆಲ್ಲ ನೋಡ್ಕೊಂಡು ಹಿಂಗೆ ಬಂದ್ವಿ. ಅಣ್ಣ ಊರ್ಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಸೈಲೆಂಟಾಗಿ ನಿಂತಿದ್ವಿ. ಆವಾಗ ಹಂಗೆ ಎದುರುಗಡೆ ಬೈಯಿನ ಗಲ್ಲಿಗೆ ಹೋದ್ವಿ. ಗಲ್ಲಿಗೆ ಹೋಗ್ತಾ ಇದ್ದಂಗೆ ಲೇಲೆ ಕುಷ್ಕ ಲೇಲೆ ಬಿರಿಯಾನಿ ಅಂತ ಇದ್ರು. ಬಿರಿಯಾನಿ ಬೇಡ ಕುಷ್ಕಾನ ಬೇಡ, ಅಣ್ಣ ಮುನ್ಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಬಂದು ತಿನ್ನೋಣ ಅಂದ್ಬಿಟ್ಟು ಬಂದ್ರೆ ಪಿಕ್ಚರ್ ಮ್ಯಾಟಿನಿ ಶಾಪ್ ಹೋಗ್ತಾ ಇತ್ತಣ್ಣ. ಫುಲ್ಲು ಹೆವಿ ಬಾರಿ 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 ಎಲ್ಲ ನೋಡಿದಾಗ ನಮ್ಮ ಮನ್ಸಲ್ಲಿ ಏನ್ ಅನ್ಸತ್ತೆ ಹೇಳು? ಪಿಕ್ಚರ್ಗೆಲ್ಲ ಒಂದು ದೃಷ್ಟಿ ತೆಗೆದು ಅಮುಕ ಡುಮುಕ ಅಮುಕ ಡುಮುಕ ಅಮುಕ ಡುಮುಕ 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 ಡುಂಬ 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 ಡುಮುಕ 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 ಡುಂಬ ಡುಂಬ ಡುಂಬ.